ವಿವರ. ಶ್ರೀಗಂಧ ಸಾಂಸ್ಕೃತಿಕ ಸಂಸ್ಥೆ ಹಾಗೂ ಮಂಥನ ಟ್ರಸ್ಟ್ ಇವರ ಸಂಯುಕ್ತಾಶ್ರಯದಲ್ಲಿ ಭಾರತದ ತುರ್ತು ಪರಿಸ್ಥಿತಿಯ ಕರಾಳ ಅಧ್ಯಾಯದ ಸಂಘರ್ಷಮಯ ಹೋರಾಟದ 50 ವರ್ಷಗಳ ಸವಿನೆನಪಿಗಾಗಿ ಶಿವಮೊಗ್ಗ ನಗರದ ಪದವಿ ಪೂರ್ವ ಕಾಲೇಜು ವಿದ್ಯಾರ್ಥಿಗಳಿಗೆ ನಗರ ಮಟ್ಟದ ದೇಶಭಕ್ತಿ ಗೀತೆ ಸಮೂಹ ಗಾಯನ ಸ್ಪರ್ಧೆಯನ್ನು ಆಯೋಜಿಸಲಾಗಿದೆ. ಸಮೂಹ ಗಾಯನ ಸ್ಪರ್ಧೆ ಜುಲೈ 15ರ 19ರಂದು ಪೇಸ್ ಕಾಲೇಜಿನ ಸಭಾಂಗಣದಲ್ಲಿ ನಡೆಯಲಿದೆ ಎಂದು ಶ್ರೀಗಂಧ ಸಾಂಸ್ಕೃತಿಕ ಸಂಸ್ಥೆಯ ಖಜಾಂಚಿ ಕೆಇ ಕಾಂತೇಶ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಜುಲೈ 25ರಂದು ನಡೆಯಲಿರುವ ವಿಶೇಷ ಸಮಾರಂಭದಲ್ಲಿ ವಿಜೇತ ತಂಡಕ್ಕೆ ನಗದು ಬಹುಮಾನವನ್ನ ಪ್ರಥಮ ತಂಡಕ್ಕೆ 15,000, ದ್ವಿತೀಯ ತಂಡಕ್ಕೆ 10,000 ಹಾಗೂ ತೃತೀಯ ತಂಡಕ್ಕೆ 5,000 ರೂಪಾಯಿಗಳನ್ನು ನೀಡಲಾಗುವುದು. ಶಿವಮೊಗ್ಗ ನಗರದ 36 ಪದವಿ ಪೂರ್ವ ಕಾಲೇಜುಗಳಿದ್ದು ಆ ಕಾಲೇಜಿನ ವಿದ್ಯಾರ್ಥಿಗಳು ಈ ಸ್ಪರ್ಧೆಯಲ್ಲಿ ಭಾಗವಹಿಸಬಹುದಾಗಿದೆ ಎಂದರು. ಇನ್ನು ಈ ವಿಶೇಷ ಸಂದರ್ಭದಲ್ಲಿ ತುರ್ತು ಪರಿಸ್ಥಿತಿಯ ಸಮಯದಲ್ಲಿ ಮೀಸಾ ಕಾಯ್ದೆಯಡಿ ಸೆರೆಮನೆಯ ಶಿಕ್ಷೆಯನ್ನ ಅನುಭವಿಸಿದ ಶಿವಮೊಗ್ಗ ನಗರದ ಹಿರಿಯರನ್ನ ಸಾರ್ವಜನಿಕರವಾಗಿ ಸನ್ಮಾನಿಸಲಾಗುವುದು ಎಂದರು.
ದಿನಗಳನ್ನು ಕಳೆದಂಥ ವಿಚಾರಗಳನ್ನು ಇಟ್ಕೊಂಡು ಯುವ ಜನತೆಗೆ ಅದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡಬೇಕು. ಮೀಸಾ ಅಡಿಯಲ್ಲಿ ಸಾವಿರಾರು ಸಂಘಟಕರು ಜೈಲಲ್ಲಿ ಸೆರೆವಾಸ ಅನುಭವಿಸಿರೋದು ಕೂಡ ಇತ್ತೀಚಿನ ದಿನಗಳಲ್ಲಿ ಯಾವ ಯುವ ಜನತೆಗೂ ಕೂಡ ಅದ್ರ ಕಲ್ಪನೆಯೂ ಕೂಡ ಇಲ್ಲ. ಹಾಗಾಗಿ ಯಾವ ರೀತಿ ಎಮರ್ಜೆನ್ಸಿ ಘೋಷಣೆ ಆದಂಥ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ರಾಷ್ಟ್ರಭಕ್ತರ ಒಂದು ನಡೆ ಯಾವ ರೀತಿ ಇತ್ತು ಅದೆಲ್ಲದನ್ನೂ ಕೂಡ ಈ ಯುವಜನತೆಗೆ ತಿಳಿಸ್ಬೇಕು ಅನ್ನೋಂಥ ಒಂದೇ ಒಂದು ದೃಷ್ಟಿಕೋನದಿಂದ ಶ್ರೀಗಂಧ ಸಂಸ್ಥೆ ಇದೇ ಜುಲೈ 25ನೇ ತಾರೀಕು ಒಂದು ವಿಶೇಷವಾದಂಥ ಕಾರ್ಯಕ್ರಮಗಳನ್ನ ನಾವೆಲ್ಲರೂ ಕೂಡ ಹಮ್ಮಿಕೊಂಡಿದ್ದೀವಿ. ಒಂದು ಮೀಸಾ ಅಡಿಯಲ್ಲಿ ಎಷ್ಟು ಜನ ಶಿವಮೊಗ್ಗದಿಂದ ಸೆರೆವಾಸ ಅನುಭವಿಸಿದರೆ ಅವರೆಲ್ಲರೂ ಕೂಡ ಒಂದು ಸನ್ಮಾನ ಆಗಬೇಕು. ಇದ್ರ ಜೊತೆಗೆ PUCಯ ಮಕ್ಕಳಿಗೆ ದೇಶಭಕ್ತಿ ಗೀತೆಯ ಒಂದು ಸ್ಪರ್ಧೆ, ಯಾರು ಅದರಲ್ಲಿ ದೇಶಭಕ್ತಿ ಗೀತೆಯಲ್ಲಿ ಮೊದಲನೇ ಸ್ಥಾನ, ಎರಡನೇ ಸ್ಥಾನ, ಮೂರನೇ ಸ್ಥಾನ ಅವರೆಲ್ಲರೂ ಕೂಡ ಒಂದು ಪ್ರೈಸನ್ನು ಡಿಸ್ಟ್ರಿಬ್ಯೂಟ್ ಕೂಡ ಮಾಡಬೇಕು ಅಂತ ಇದೆಲ್ಲದೂ ಕೂಡ ನಿಶ್ಚಯ ಮಾಡಿಕೊಂಡು ಒಂದು ವಿಶೇಷವಾದಂಥ ಕಾರ್ಯಕ್ರಮ ಶ್ರೀಗಂಧ ಸಂಸ್ಥೆಯಿಂದ ಆಗ್ತಾ ಇದೆ. ಅದರ ಒಂದು ದೇಶಭಕ್ತಿ ಗೀತೆಯ ಮಾಹಿತಿಯನ್ನು ನಮ್ಮ ಈಗ ವಿನಯ್ ಅವ್ರು ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಮೀಸಲು ವಾಸುದೇವ ಹೇಳಿ.
ತುರ್ತು ಪರಿಸ್ಥಿತಿಯ ಕುರಿತಾಗಿ ಈ ಒಂದು ಏನು ನಮ್ಮ 50 ವರ್ಷಗಳ ಹಿಂದೆ ಭಾರತ ಎದುರಿಸಿದಂಥ ಸಂಕಟದ ಕುರಿತಾಗಿ ವಿವರ ಸಲ್ಲಿಸಬೇಕು ಅನ್ನೋ ರೀತಿಯಲ್ಲಿ ಈ ಕಾರ್ಯಕ್ರಮ. ಹಾಗಾಗಿ ಈ ಜೂನಿಯರ್ ಕಾಲೇಜ್ ಲೆವೆಲಿನ ಶಿವಮೊಗ್ಗ ನಗರ ಮಟ್ಟದ ದೇಶಭಕ್ತಿ ಗೀತೆ ಸ್ಪರ್ಧೆ ನಡೀತಾ ಇದೆ. ಅದು ಬರುವ 19ರಂದು ನಡೀತಾ ಇದೆ. ಅದು PS ಕಾಲೇಜಿನ ಒಂದು ಹೊಸ ಆಡಿಟೋರಿಯಂ ಇದೆಯಲ್ಲ, ಅಲ್ಲಿ ಅದು ನಡೆಯುತ್ತೆ. ಎಲ್ಲ ಶಿವಮೊಗ್ಗ ನಗರದ ಎಲ್ಲ ಕಾಲೇಜಿನ ವಿದ್ಯಾರ್ಥಿಗಳೇ ಆಹ್ವಾನ ಹೋಗುತ್ತೆ. ಗೆದ್ದಂಥ ತಂಡಗಳಿಗೆ ಮೊದಲನೇ ಬಹುಮಾನ, ಎರಡನೇ ಬಹುಮಾನ ಹಾಗೂ ತೃತೀಯ ಬಹುಮಾನ ಇರುತ್ತೆ. ಅದು ನಗದು ಬಹುಮಾನ ಇರುತ್ತೆ. ಈ ಒಂದು ಸ್ಪರ್ಧೆಗೆ ಪ್ರತಿ ಕಾಲೇಜಿನಿಂದ ನಾವು ನೋಂದಣಿಯನ್ನು ಬಯಸಿ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸ್ತೀವಿ. ತೀರ್ಪುಗಾರರು ಇರ್ತಾರೆ, ತೀರ್ಪುಗಾರರ ನಿರ್ಣಯವೇ ಅಂತಿಮವಾಗಿರುತ್ತೆ. ಆ ಮೂಲಕ ಅದರ ಒಂದು ಬಹುಮಾನ ವಿತರಣೆ ಈಗ ಕಾಂತೇಶ್ ಅವರು ಹೇಳಿದ ಹಾಗೆ 25ನೇ ತಾರೀಕು ನಡೆಯುವ ಒಂದು ಸಮಾರಂಭದಲ್ಲಿ ಆ ಮಕ್ಕಳಿಗೆ ಬಹುಮಾನ ವಿತರಣೆಯ ಕಾರ್ಯಕ್ರಮ ಇರುತ್ತೆ. ಮತ್ತು ಗೆದ್ದಂಥ ತಂಡಗಳಿಗೆ ಅವತ್ತು ಹಾಡುವ ಅವಕಾಶ ಸಹ ಇರುತ್ತೆ. ಇದು ಯುವಕರನ್ನು ಈ ನಿಟ್ಟಿನಲ್ಲಿ ಎಚ್ಚರಿಸುವಂಥ ಅಥವಾ ಅವರನ್ನು ಇಂಥ ಕಾರ್ಯಕ್ರಮಗಳಿಗೆ ಬರ್ಮಾಡಿಕೊಳ್ಳೋ ನಿಟ್ಟಿನಲ್ಲಿ ಈ ದೇಶಭಕ್ತಿ ಗೀತೆಗಳ ಒಂದು ಸಮೂಹ ಗಾಯನ ಸ್ಪರ್ಧೆ ನಾವು ಏರ್ಪಡಿಸಿದ್ದೀವಿ. ಅದೇ ಸಮಾರಂಭದಲ್ಲಿ ಮೀಸಾ ಕುರಿತಾಗಿಯೂ ಸಹ ಒಂದು ವಿಶೇಷವಾದ ಕಾರ್ಯಕ್ರಮ ನಡೀತಾ ಇದೆ. ಅದ್ರ ಕುರಿತಾಗಿ ವಾಸುದೇವ್ ಅವರು
ಪರಿಸ್ಥಿತಿಯಲ್ಲಿ ಮೀಸಾ ಎಂಬ ಕಾಯ್ದೆಯಡಿ ಸೆರೆಮನೆ ಶಿಕ್ಷೆಯನ್ನು ಅನುಭವಿಸಿದ ಶಿವಮೊಗ್ಗದ ನಗರದ ಹಿರಿಯ ಸಾರ್ವಜನಿಕರನ್ನು ಸನ್ಮಾನಿಸ್ತಾ ಇದ್ದೇವೆ.
ತುಂಬ.
ಈ ಕಾರ್ಯಕ್ರಮದಲ್ಲಿ ತುರ್ತು ಪರಿಸ್ಥಿತಿ 50 ವರ್ಷದ ಹಿಂದೆ ಏನು ಹೇರಿದಾಗ ದೇಶದ ಜನರಿಗೆ ಆಗಿರ್ತಕ್ಕಂಥ ತೊಂದರೆ, ಅದರ ಕಷ್ಟ ಕಾರ್ಪಣ್ಯಗಳು ಏನಿತ್ತು ಅನ್ನೋದು ಯುವ ಸಮೂಹಕ್ಕೆ ಮನವರಿಕೆ ಆಗಬೇಕು. ಸಂವಿಧಾನಬದ್ಧವಾಗಿ ತುರ್ತು ಪರಿಸ್ಥಿತಿ ಹೇರೋದು ಎಷ್ಟು ತಪ್ಪಾಗಿತ್ತು ಅನ್ನೋದನ್ನ ವಿವರವಾಗಿ ಇವತ್ತಿನ ಪೀಳಿಗೆಗೆ ಇದು ಮನವರಿಕೆ ಆಗಬೇಕು ಅನ್ನೋ ಒಂದು ವಿಷಯವನ್ನು ಇಟ್ಕೊಂಡು ಈ ಮೀಸಾ ಕಾಯ್ದೆಯಡಿ ಬಂಧಿತರಾಗಿದ್ದಂಥ ಹಿರಿಯ ನಾಗರಿಕರಿಗೆ ಸನ್ಮಾನವನ್ನು ಇಟ್ಕೊಂಡಿದ್ದೀವಿ.